ಯಲ್ಲಾಪುರದಲ್ಲಿ ಡಿಗಿ ಲೋನ್ಸ್ ನೂತನ ಶಾಖೆ ಉದ್ಘಾಟಿಸಿದ ಉದ್ಯಮಿ ಬಾಲಕೃಷ್ಣ ನಾಯ್ಕ್. ಪಟ್ಟಣ ಪಂಚಾಯತ್ ಎದುರಿಗೆ ಡಿಗ್ಗಿ ಲೋನ್ಸ್ ನೂತನ ಶಾಖೆಯನ್ನು ಖ್ಯಾತ ಉದ್ಯಮಿ ಬಾಲಕೃಷ್ಣ ನಾಯ್ಕ್ ಉದ್ಘಾಟಿಸಿ ಮಾತನಾಡಿ, ಆಯ್ ಸಿ ಆಯ್ ಸಿ ಆಯ್ ಬ್ಯಾಂಕ್ನ ಮಧ್ಯವರ್ತಿಯಂತೆ ಕಾರ್ಯನಿರ್ವಹಿಸುವುದರಿಂದ ಡಿಗ್ಗಿ ಲೋನ್ಸ್ದಂಥ ಶಾಖೆ ಯಲ್ಲಾಪುರದಲ್ಲಿ ಪ್ರಾರಂಭವಾಗಿರುವುದು ಇಲ್ಲಿನ ಜನತೆಗೆ ತುಂಬ ಪ್ರಯೋಜನಕಾರಿಯಾಗಲಿದೆ. ಸಾಮಾನ್ಯವಾಗಿ ನೌಕರ ವರ್ಗದವರಿಗೆ ಸಮಯದ ಅಭಾವ ಹಾಗೂ ಒತ್ತಡದಲ್ಲಿ ಇರುವುದರಿಂದ ಅವರಿಗೆ ಈ ಕೇಂದ್ರ ಅವರಿಗೆ ಮಾರ್ಗದರ್ಶನ ನೀಡುವ ಮೂಲಕ ಸಮಯ ವ್ಯರ್ಥವಾಗದೆ ಹಾಗೂ ಹಣದ ಹೊರೆಯಾಗದೆ ಕೆಲಸವಾಗುತ್ತದೆ ಎಂದರು. ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸುನೀಲ್ ಗಾವಡೆ ಮಾತನಾಡಿ, ಮನುಷ್ಯನ ಉನ್ನತಿಗೆ ದುಡ್ಡು ಅವಶ್ಯಕತೆ ನಿಜ. ಆದರೆ ದುಡ್ಡು ಗಳಿಸುವುದೊಂದೇ ಉದ್ದೇಶವಾಗಿರದೆ ಜನರ ವಿಶ್ವಾಸವನ್ನು ಗಳಿಸಿದರೆ ಯಾವುದೇ ವ್ಯವಹಾರದಲ್ಲಿ ಯಶಸ್ಸು ಲಭಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಆರ್ ಡಿ ಜನಾರ್ದನ್, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ನರ್ಮದಾ ನಾಯ್ಕ್, ಪಟ್ಟಣ ಪಂಚಾಯತ್ ಸಂವಹನಾಧಿಕಾರಿ ಹೇಮಾ ಭಟ್, ನೌಕರರ ಸಂಘದ ಅಧ್ಯಕ್ಷ ಸಂಜೀವ್ ಕುಮಾರ್ ಹೊಸಕೇರಿ, ಬಿಆರ್ಸಿ ಪ್ರಸನ್ನ ಪಟಗಾರ್, ವಕೀಲ ಗಣೇಶ್ ಪಾಟನ್ಕರ್, ಸಂಸ್ಥೆಯ ವಿಭಾಗೀಯ ಅಧಿಕಾರಿ ವಸಂತ್, ಡಿಗ್ಗಿ ಲೋನ್ಸ್ ಶಾಖೆಯ ಮುಖ್ಯಸ್ಥ ವಿನೋದ್ ಇತರರು ಉಪಸ್ಥಿತರಿದ್ದರು.
ನೀವು ಪ್ರಾರಂಭ ಮಾಡಿದ್ರಿ, ಇದು ಯಲ್ಲಾಪುರಕ್ಕೆ ಬಹಳ ಅವಶ್ಯಕತೆ ಇತ್ತು.
ನೀವು ವರ್ಗ ಎಲ್ಲ ನಾವು
ಇದು ಆಕ್ಚುಲಿ ಬ್ಯಾಂಕ್ ಮಿಡ್ಲ್, ನೀವು ಬ್ಯಾಂಕಿಗೆ ಪೇಪರ್ಸ್ ಮಾಡ್ಕೊಡ್ತೀವಿ.
ನಾನು ಸರ್ ಹೊರಗೆ ಕ್ವಾರ್ಟರ್ ಇದ್ದೀನಿ. ಒಂದು ಅರ್ಧ ಗಂಟೆ.
ಇದೇ ನಾನ್ ತಿಳ್ಕೊಂಡಿದ್ದೆ ಕರೆಕ್ಟ್ ಆದ್ರೆ ಇದು ಬಹಳ ಅವಶ್ಯಕ ಮತ್ತೆ ಬಹಳ ಉತ್ತಮ.
ಸರ್, ಅಲ್ಲಿ ಜನ ಇವರಿದ್ದಾರೆ, ಇದ್ದಾರೆ, ಅಲ್ಲಿ ಆಫೀಸರ್ ಇರ್ತಾರೆ.
ಅದರಲ್ಲೂ ಸರ್ಕಾರಿ ನೌಕರರಿಗೆ ಹಾಗೂ ಯಾವುದೇ ಬಿಸ್ನೆಸ್ ಮ್ಯಾನ್ಗಳಿಗಾಗಲಿ, ಯಾರಿಗೆ ಕೆಲಸ ಬಿಟ್ಟು ಕೆಲಸ ಸಮಯವನ್ನು ವ್ಯರ್ಥ ಆಗದೆ ನಿಮ್ಮ ಹತ್ರ ನಿಮ್ ಕಡೆಯಿಂದ ಆಗೋದು, ಮತ್ತೆ ನಿಮ್ಗೆ ಬ್ಯಾಂಕ್ನೇ ನಿಮ್ ಕಮಿಷನ್ ಕೊಡುತ್ತೆ,
ಆಯ್ತು, ಆಯ್ತು. ಹಾಂ ಸರ್.
ಹೌದು ಸರ್, ಪೇಮೆಂಟ್ ಇಲ್ಲ ಇಲ್ಲ ಸರ್, ಇಲ್ಲ.
ಕಸ್ಟಮರ್ಗೆ ಯಾವುದು ಇದಿಲ್ಲ.
ಹೌದು.
ಅಡ್ಡಿಲ್ಲ ಸರ್, ನಾನು ಹೋಗಿ ನೀವು ಫೋನ್ ಮಾಡ್ತೀನಿ.
ಆಗಿರೋದ್ರಿಂದ ಇದು ಆಕ್ಚುಲಿ ಎಲ್ಲ ಆ, ಗ್ರಾಹಕರಿಗೆ ಆಗಲಿ ಇವರಿಗೆ ಬಹಳ ಅವಶ್ಯಕತೆ ಇರುವಂತಹ ಒಂದು ಇದು ನೀವು ಸ್ಟಾ- ಪ್ರಾರಂಭ ಮಾಡಿದಿರ ಅಂತ.
ದುಡ್ಡು ಬರುತ್ತೆ ಮತ್ತೆ ಹೆಸರು ಗಳಿಸ್ತೀಯ ಅನ್ನುವಂಥ ಒಂದು ಮಾತು ಹೇಳಿದ್ದಾರೆ. ಈ ಒಂದು ಮಾತು ಆ, ತಮ್ಮ ಧ್ಯೇಯೋದ್ದೇಶವಾಗಿ ಇಟ್ಕೊಳ್ಳಿ. ಆಮೇಲೆ ಇನ್ನೊಂದೇನಂತಂದ್ರೆ, ನಾವು ಆ, ಉನ್ನತ ಮಟ್ಟಕ್ಕೆ ಏರ್ಬೇಕಂತಂದ್ರೆ, ಒಬ್ಬ ಆಟೋ ಚಾಲಕನ ಮಕ್ಕಳು ಸಹಿತ I A S office ಆಗಿ ನೋಡಿದ್ದೀನಿ, ಒಬ್ಬ ಪೌರ ಕಾರ್ಮಿಕರ ಮಕ್ಕಳು ಸಹಿತ I A S officer ಆಗಿ ನೋಡಿದ್ದೀನಿ. ಅದೇ ರೀತಿಯಲ್ಲಿ ನಮ್ಮದೇ ಆದ ಸಂಸ್ಥೆಯಲ್ಲಿ ದುಡಿಯುತ್ತಿರುವಂತಹ ಒಬ್ಬ ಆ, ಸಿಬ್ಬಂದಿಯ ಮಗನಾಗಿ ಇಲ್ಲೊಂದು ಇಂತಹ ಒಂದು ಆ, ಈ ಸಂಸ್ಥೆಯನ್ನು ತೆರೆದಿದ್ದೀವಿ. ಆ, ಅತೀವ ಖುಷಿಯ ಸಂಗತಿಯಾಗಿದೆ. ಹೌದು.
ಈ ಒಂದು ಏರಿಯಾದಲ್ಲಿ ವಿನೋದ್ ಏನೋ ಇಲ್ದಲೇ ಇಲ್ಲಿ ಸ್ಕ್ರ್ಯಾಚಿಂದ ಕೆಲವು ಕೆಲಸಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸುಮಾರು ನಮಗೊಂದು ಟೂ ತ್ರೀ ಇಯರ್ಸಿಂದ ವಿನೋದ್ ಅವರ ಪರಿಚಯ ಇದೆ. ನಮ್ಮ ಕಾಲೇಜಿಗೆ ಬೇಕಾದಷ್ಟು ಬಂದಿದ್ದಾರೆ, ಬೇರೆಲ್ಲ ಬಿಸ್ನೆಸ್ ಕೊಟ್ಟಿದ್ದಾರೆ ಅವರಿಗೆ. ಹಾಗೆ ಆದರೆ ಒಂದು ಯಾವುದೇ ಥರ I C I C I ಬ್ಯಾಂಕೇ ಇರಲಿಲ್ಲ. ಬ್ಯಾಂಕ್ ಇಲ್ದಲೇ ಇರೋ ಸಮಯದಲ್ಲಿ ಸುಮಾರಷ್ಟು ಜನಕ್ಕೆ ಅಡ್ವಾನ್ಸಸ್ನ ಮಾಡಿದ್ದಾರೆ. ಓಕೆ.